ಈ ರೀತಿ ಪ್ರೋಗ್ರಾಮ್ ಮಾಡೋ ಮಾಡ್ತಾ ಇರೋದು ವಿಜಯ್ ಅವರು ಎಲ್ಲ ದೊಡ್ಡ ದೊಡ್ಡ ಬೆಂಗಳೂರು ತಾಲೂಕು ಹೆಡ್ ಕ್ವಾರ್ಟರ್ ಮಾಡ್ತಾರೆ. ಆದರೆ ಹಳ್ಳಿಯಲ್ಲಿ ಮಾಡಿರೋದ್ರಿಂದ ನಾನು ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರ ಪರವಾಗಿ ವಿಜಯ್ ಅವರು ಅವರು ಏನೋ ಎಮ್ ಎಲ್ ಎ ಆಗಿ ಏನೇನೋ ಆಗಬೇಕು, ಏನೇನೋ ಆಸೆಗಳಿತ್ತು. ನಮ್ಮ ಭಾಳ ಫ್ರೆಂಡು, ಆದ್ರೂ ಕ್ಯಾಂಡಿಡೇಟು ಆಗಿದ್ನು, ಎಮ್ ಎಲ್ ಎ ಕ್ಯಾಂಡಿಡೇಟು ನಮ್ಮ ಜೊತೆಗೆ ಇದ್ನು. ಆದರೆ ದಯವಿಟ್ಟು ಇಂಥವ್ರು ಏನೇನು ಎಮ್ ಎಮ್ ಎಲ್ ಎಗಳಾದರೆ ಇಂಥ ಸಮಾಜಗಳಲ್ಲಿ ಇಂಥವೆಲ್ಲ ಮಾಡ್ಬೋದು. ದುಡ್ಡಿರೋರು ಯಾರು ಏನು ಮಾಡೋದಿಲ್ಲ, ಏನೂ ಇಲ್ಲ. ಇಂಥವ್ರು ಏನಾದ್ರು ಆದರೆ ಸಮಾಜಕ್ಕೆ ಏನಾದ್ರು ಮಾಡಬೇಕು ಅಂತ ಒಂದು ಕಳಕಳಿ ಇರುತ್ತೆ. ಆದ್ರಿಂದ ದಯವಿಟ್ಟು ಇನ್ನೊಂದು, ಇಂಥ ಹಳ್ಳಿಗಳಲ್ಲಿ ಎಷ್ಟೋ ಜನ ವಿಜಯವ್ರಿಗೂ ಗೊತ್ತು. ವಿಶೇಷವಾಗಿ ನಾನು ನಾನು ಈ ಹಳ್ಳಿಯಲ್ಲಿ ಹುಟ್ಟಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ, ಡೆಲ್ಲಿಯಲ್ಲಿ ಹೋಗಿ ಗೆದ್ದು, ಹೈದರಾಬಾದಲ್ಲಿ ಗೆದ್ದು, ಚೆನ್ನೈಯಲ್ಲಿ ಗೆದ್ದು, ಆದ್ರೂ ವಿಶೇಷವಾಗಿ ಚೆನ್ನೈ ಫ್ಲೈಟಲ್ಲಿ ಹೋಗಿ, ಸಿಂಗಾಪುರ್ಗೆ ಹೋಗಿ ವರ್ಲ್ಡ್ ಲೆವೆಲ್ ಗೆದ್ದು ಬಂದಿದ್ದೀನಿ ನಾನು. ಆದರೆ ಸಮಾಜ ಗುರುಸಲ್ಲ ಜನಗಳನ್ನ. ಆದ್ರಿಂದ ಇಂಥವನ್ನ ಪ್ರೋಗ್ರಾಮ್ ಮಾಡಿದಾಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಿನಿಸ್ಟ್ರೆಲ್ಲ ಇದು ಮಾಡ್ತಾರೆ ಅಂತ ಇಂಥ ಈ ಸಮಾಜ ಸೇವಕರು ಇಂಥವನ್ನೆಲ್ಲ ದೊಡ್ಡ ದೊಡ್ಡ ಇದ್ರ ಸನ್ಮಾನ ಮಾಡಬೇಕು ಅಂದ್ಬಿಟ್ಟು ನಮ್ಮಂಥವ್ರನ್ನ ಇಂಥ ವಿಜಯ್ ಅಂತವ್ರು ಏನಾರ ಆದ್ರೆ ಇಂಥ ಇಂಥ ಪ್ರೋಗ್ರಾಮ್ ಹೆಚ್ಚಾಗಿ ಮಾಡ್ಬೋದು ಅಂದ್ಬಿಟ್ಟು ನಾನು ಎಲ್ಲರ ಪರವಾಗಿ ಹೇಳಿ ನಾನು ಮಾತು ಮುಗಿಸ್ತೀನಿ.
ಗಡ್ಡಂ ಚಿನ್ನಪಲ್ಲಿ ಗ್ರಾಮದಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ನಮ್ಮ ತಂಡ ಬಂದು ಹ್ಮ್, ಅಕ್ಷರದಾಸೆ ಸಾವಿತ್ರಿ ಬಾಪುಲೆ ಮಾತೆ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತೇವೆ. ತುಂಬಾ ಸಂತೋಷವಾಗಿದೆ. ತಾಲೂಕಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನೋಡಿ ಮಾಡೋಣ ಅಂತ ನಿನ್ನೆ ಎಲ್ಲ ಅನ್ಕೊಂಡಿದೀವಿ ಟೀಮ್ ಎಲ್ಲ. ನಮ್ಮ ವೆಂಕಟರಾಮನ್ ಅವರು ನಮ್ಮೂರಲ್ಲಿ ಮಾಡೋಣ, ನಮ್ಮೂರಲ್ಲಿ ಚೆನ್ನಾಗಿರ್ತದೆ, ನಮ್ಮ ಇಲ್ಲಿ ಚೆನ್ನಾಗಿರ್ತದೆ, ಅಲ್ಲಿ ಕಡೆ ಮಾಡಿದ್ರೆ ಎಲ್ಲ ಅವೇರ್ನೆಸ್ ಆಗುತ್ತೆ, ಬನ್ನಿ ಅಂತೇಳಿ ನಮ್ಮನ್ನ ಕರೆದ್ರು. ಇಲ್ಲಿ ಮಾಡ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ ಎಲ್ಲ ಎಲ್ಲ ಯಾಕಂದ್ರೆ ಎಲ್ಲ ಜನ ಸೇರಿದೀರಾ, ಊರವರು ಎಲ್ಲ ದೊಡ್ಡವರು ಎಲ್ಲ ಸೇರಿದೀರಾ, ತುಂಬಾ ಸಂತೋಷ ಆಗ್ತಾ ಇದೆ. ಆ, ಹೆಣ್ಮಕ್ಳಿಗಾಗಿ ಅವರು ತುಂಬಾ ಶ್ರಮ ಪಟ್ಟು ಶಿಕ್ಷಣ ಕೊಟ್ಟು ಉಚಿತವಾಗಿ ಆ ಕಾಲದಲ್ಲಿ ಸಾವಿತ್ರಿ ಮಾತೆ ಬಾಪುಲೆ ಅವರು ಆ, ಉಚಿತವಾಗಿ ಶಿಕ್ಷಣ, ಇವಾಗಾದ್ರೂ ಸಂಬಳ ಕೊಡ್ತಾ ಇದ್ದಾರೆ ಟೀಚರ್ಸ್ಗೆ, ಅವಾಗ ಸಂಬಳ ಇಲ್ಲ ಏನೂ ಇಲ್ಲ. ಆಯಮ್ಮನಿಗೆ ಉಚಿತವಾಗಿ ಊರೂರು ಹೋಗಿ ಶಾಲೆ ತೆರೆದು ಆ ಶಾಲೆಯಲ್ಲಿ ಶಿಕ್ಷಣ ಹೇಳ್ಕೊಟ್ಟು ಹೆಣ್ಮಕ್ಳಿಗೆ ಬರ್ತಾ ಇದ್ರೆ ಎಷ್ಟೋ ಕಷ್ಟಗಳು ಬಿದ್ದು ಆಯಮ್ಮನು ತುಂಬಾ ಹಿಂಸೆ ಹಿಂಸೆ ಅನುಭವಿಸ್ಕೊಂಡು ಬಂದು ಹೆಣ್ಮಕ್ಳಿಗೋಸ್ಕರ ಅವರು ತುಂಬಾ ಕಷ್ಟಪಟ್ಟು ಆ ಹೆಣ್ಮಕ್ಳ ಪರವಾಗಿ ನಿಂತ್ಕೊಂಡಿದ್ರು. ಅದೇ ತರಾನೇ ಮತ್ತೆ ಎಲ್ಲಾ ಜಾತಿ ಜನಾಂಗ ಪರವಾಗಿ ಕೂಡ ನಿಂತ್ಕೊಂಡಿದ್ರು ಆಯಮ್ಮ ಆ ಕಾಲದಲ್ಲಿ. ಅಂತವರು ಜನ್ಮದಿನ ಆಚರಣೆ ಮಾಡ್ತಾ ಇದ್ರು, ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಜನ್ಮದಿನ ಇದೇ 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 ಈ ಊರಿನಿಂದ ಸ್ಟಾರ್ಟ್ ಆಗುತ್ತೆ, ಮಾಡ್ಕೊಂಡು ಬರ್ತಾ ಇರ್ತೀವಿ. ಎಲ್ಲ ಹಳ್ಳಿಗಳಿಗೆ ಹೋಗಿ ಅವೇರ್ನೆಸ್ ಕೊಟ್ಟು ಎಲ್ಲ ಅವ್ರೇನು ಅವ್ರ ಕೊಡುಗೆ ಏನು ಅಂತ ಹೇಳ್ತಾ ಎಲ್ಲ ಹಳ್ಳಿಗಳಿಗೆ ಹೋಗಿ ಎಲ್ಲ ಹೇಳಿ ಮಾಡ್ಕೊಂಡು ಬರ್ತೀವಿ ಜನ್ಮದಿನ ಅಂತ ಹೇಳ್ತಾ ನನ್ನ ಮಾತನ್ನು ಎಲ್ರಿಗೂ ಹೇಳ್ತಾ ನಾನು ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಏನು ಇವತ್ತು ನಮ್ಮ ಚಿನ್ನದ ನಾಡು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದೊಡ್ಡನ ಚಿನ್ನಪಳ್ಳಿ ಗ್ರಾಮದಲ್ಲಿ, ನನ್ನ ಸ್ವಗ್ರಾಮದಲ್ಲಿ ಇವತ್ತು ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆ ಮಾಡಬೇಕೆಂದು ರಾತ್ರಿ ಎಂಟು ಗಂಟೆಗೆ ನಮ್ಮ ಅಣ್ಣವ್ರು ಹೇಳಿದಾಗ ನಮ್ಮೂರಲ್ಲಿ ಮಾಡೋಣ ಅಂತ ನಾನು ಹೇಳಿದ್ ನಿಜ. ಆದ್ರೆ ಆ, ಈ ಟೀಚರ್ ನಮ್ಮೂರ ಮಾಸ್ಟರ್ ಆಗ್ಲಿ, ನಮ್ಮ ಅಂಗನವಾಡಿ ಮೇಡಮ್ ಆಗ್ಲಿ, ನಮ್ಮೂರಿಂದ ಬಂದಂತ ನಮ್ಮ ಸೆಕ್ರೆಟರಿ ಬಾಬಣ್ಣವರಾಗ್ಲಿ, ನಮ್ಮ ಕಿಟಣ್ಣವರಾಗ್ಲಿ, ಇನ್ನ ದೊಡ್ಡ ದೊಡ್ಡವರು, ನಮ್ಮ ನಮ್ಮ ಸಮುದಾಯಕ್ಕೆ ಬಂದಿರುವಂತ ಎಲ್ಲಾ ಜನ, ನಮ್ಮ ಹಳ್ಳಿ ಕಡೆಯವ್ರು ಬಂದಿದ್ದಂತ ನಮ್ಮ ಹೆಣ್ಮಕ್ಳಾಗಿರ್ಲಿ, ನಮ್ಮ ನಾರಾಯಣ ಸಮ್ಮಣ್ಣ ಆಗಿರ್ಲಿ, ಆಗ್ಲಿ ನಮ್ಮ ತಂದೆ ಆಗ್ಲಿ, ನಮ್ಮ ಮುನ್ಸಮ್ಮಣ್ಣ ಆಗಿರ್ಲಿ, ಎಲ್ಲರೂ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಧನ್ಯವಾದಗಳು. ಹಂಗೆ ರಾಮಮೂರ್ತಿ ನನಗೆ ಹೇಳಿದ್ನಿ, ಒಂಬತ್ತು ಗಂಟೆಗೆ ಬರ್ತೀನಿ ಅಂದ್ರು. ತಾವು ಪಾಪ ಲೇಟ್ ಆದ್ರೂ ಎಲ್ಲೋ ಬೆಂಗಳೂರಿಗೆ ಹೋಗ್ಬೇಕಂತ ಇಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮ ಬಂದಿದ್ದಕ್ಕೆ ನಿಮ್ಗೆ ತು- ತುಂಬಾ ಕೃತಜ್ಞತೆ ಹೇಳ್ತಾ ಇದ್ದೀನಿ ಅಣ್ಣ. ಆ- ಅದೇ ಮೇಲೆ ನಮ್ಮ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಮಹಾ ತಾಯಿ ಅವ್ರನ್ನ ಎಲ್ಲರೂ ನೆನ್ಸ್ಕೋಬೇಕು, ಗೊತ್ತಾಗ್ಬೇಕೆಲ್ಲ ಹಳ್ಳಿ ಜನಕ್ಕೆ, ಮತ್ತೆ ಮಕ್ಳಿಗೆ ಗೊತ್ತಾಗ್ಬೇಕು ಏನು ಅವ್ರ ವಿದ್ಯಾಭ್ಯಾಸ ಮಕ್ಳಿಗೆ ಹೆಣ್ಮಕ್ಳಿಗಂತ ಕೊಟ್ಟಿದಾರೋ ಆ ಕೊಡುಗೆನ ನಾವೆಲ್ಲರೂ ಆಚರಣೆ ಮಾಡ್ಬೇಕು. ಇಂಥ ತಾಯಿನ ಎಲ್ಲ ಹಳ್ಳಿ ಕಡೆನೂ ಮಾಡ್ಬೇಕು. ನಾವು ಸಂಘಟನೆ ಪರ ನಾವು ಮಾಡ್ತೀವಿ. ಏನು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಇದ್ದಾರೋ ಯಾವ ಹಳ್ಳಿನೂ ಬಿಡಲ್ಲ, ಎಲ್ಲ ಹಳ್ಳಿ ಕಡೆ ಹೋಗಿ ಅವ್ರ ಕೊಡುಗೆನ ಅಂತ ಹೇಳ್ಬೋದು. ಈ- ಇದನ್ನ ನಮ್ಮೂರ್ಗ್ ಬಂದಿರೋದಕ್ಕೆ ತುಂಬಾ ಕು- ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮೂರೊಳದೆಲ್ಲ ಆ ತಾಯಿನ, ಅದೇ ನನ್ನ ಮಗಳ ಪರ, ನನ್ನ ಮಗಳಿಗೆ ಆ- ಆ ಸಾವಿತ್ರಿಬಾಯಿ ಫುಲೆ ಮೇಡಮ್ ಅವ್ರನ್ನ ಆ ವೇಷ ಮಾಡಿರೋದಕ್ಕೆ ನನ್ಗೆ ಇನ್ನೂ ಸ್ವಲ್ಪ ತುಂಬಾ ಸಂತೋಷ ಆಗ್ತಾ ಇದೆ. ಅದರಿಂದ ಎಲ್ರೂ ಇಲ್ಲಿ ಬಂದಿರೋದಕ್ಕೆ ನಿಮ್ಮೆಲ್ಲರೂ ಕೃತಜ್ಞತೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜನ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲ ತಂಡದವರೆಲ್ಲ ಇಲ್ಲಿ ಆಗಮಿಸಿ ಸಾವಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನನ್ಗೆ ತುಂಬಾ ಸಂತೋಷ ಆಗಿದೆ ಯಾ- ಈ- ಈ ದಿನ. ಹ್ಮ್ ನಮ್ ಈ ಸಂಘಟನೆ ಸ- ಈ ಸಭೆಗೆ, ಈ ಈ ಜಯಂತಿಗೆ ನಮ್ ವಿಜಯನವರು ಆಗಮ್ ಆಗಮಿಸಿದ್ದಾರೆ. ಮತ್ತೆ ಶಂಕರಣ್ಣವರು, ಆ ಮತ್ ಜನಾರ್ದನ್ ಅವರು, ನಾಗಭೂಷಣ್ ಅವರು, ಎಲ್ರು ತಂಡದವರೆಲ್ಲರೂ ಆಗಮ ಆಗ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಊರಿನ ಗ್ರಾಮಸ್ಥರು, ಹೆಣ್ಣು ಮಕ್ಕಳು, ಮುಖ್ಯವಾಗಿ ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಫ್ರೀ ಉಚಿತವಾಗಿ ನೀಡಿದ್ದಾರೆ. ಆ, ಮತ್ತೆ ಇವರು ಭಾರತ ದೇಶದ ಪ್ರಥಮ ಆ, ಶಿಕ್ಷಕಿಯರೆಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಂದಿನ ಬ್ರಿಟಿಷರು ಅಂದಿನ ಬ್ರಿಟಿಷರು ಆ, ಪ್ರಥಮ ಪ್ರ ಶಿಕ್ಷಕಿ ಎಂದು ಬಿರುದು ನೀಡಿರ್ತಾರೆ ಸಾವಿತ್ರಿಬಾಯಿ ಫುಲೆ ಅವರಿಗೆ. ಮತ್ತೆ ಸಾವಿತ್ರಿಬಾಯಿ ಫುಲೆ ಅವರು ಜಾ ಆ, ಶೋಷಣೆಯಿಂದ ಜಾಸ್ತಿ ಅಷ್ಟೇ ಸರ್.